ಎಲ್ಲರಿಗೂ ನಮಸ್ಕಾರ. My Food And Spirituality ಚಾನಲ್ಗೆ ಸ್ವಾಗತ ಸ್ನೇಹಿತರೆ. ಎಲ್ಲರಿಗೂ ಮಣ್ಣೆತ್ತಿನ ಅಮಾವಾಸ್ಯೆ ಶುಭಾಶಯಗಳು. ಸ್ನೇಹಿತರೆ, ಇವತ್ತು ನಂದಿಯ ಬಗ್ಗೆ ಕೆಲವೊಂದು ಮಾಹಿತಿಗಳನ್ನು ಹೇಳ್ತೀನಿ. ಇವರು ನಂದಿ ಯಾರು, ಯಾರ ಮಗ, ಆಮೇಲೆ ಶಿವನ ದೊಡ್ಡ ಭಕ್ತ ಯಾವ ಥರ ಆದರು, ಅವರ ವಾಹನ ಹೇಗಾದರು ಅಂತ ಒಂದು ಕತೆ ಐತಿ. ಭಾಳ ಸಣ್ಣ ಕತೆ ಹೇಳ್ತೀನಿ, ಕೇಳಿಸ್ಕೊರಿ. ಪೂರ್ವದಲ್ಲಿ ಶಿಲಾದ ಎಂಬ ಋಷಿ ಇದ್ದರು. ಅವರಿಗೆ ಮಕ್ಕಳೇ ಇರಲಿಲ್ಲ. ಯಜ್ಞ, ಪೂಜೆ, ಹೋಮ ಎಲ್ಲವನ್ನು ಮಾಡ್ತಿರ್ತಾರೆ. ದೊಡ್ಡ ಶಿವ ಭಕ್ತ ಇರ್ತಾರೆ, ಆದರೂ ಮಕ್ಕಳು ಇರಲ್ಲ. ಒಂದು ಸಾರಿ ಏನು ಮಾಡ್ತಾರೆ, ಶಿವನನ್ನು ಘೋರವಾಗಿ ತಪಸ್ಸು ಮಾಡ್ತಾರೆ. ಶಿವ ಪ್ರತ್ಯಕ್ಷ ಆಗ್ತಾರೆ. ಪ್ರತ್ಯಕ್ಷ ಆದಾಗ ಶಿಲಾದ ಏನು ಬೇಕು ನಿನ್ಗೆ ವರ ಅಂತ ಕೇಳ್ತಾರೆ. ಆವಾಗ ನನಗೆ ಮಕ್ಕಳಿಲ್ಲ, ದೀರ್ಘಾಯುಷಿಯಾಗಿರುವಂಥ ಶಿವಭಕ್ತನಾಗಿರುವಂಥ ಪುತ್ರವನ್ನು ಕೊಡ್ರಿ ಅಂತ ಕೇಳ್ತಾರೆ. ಆವಾಗ ಶಿವ ತಥಾಸ್ತು ಅಂತಾರೆ. ಒಂದು ಸಲ ಶಿಲಾದ ಋಷಿಗಳು ಯಜ್ಞವನ್ನು ಮಾಡ್ತಿರ್ತಾರೆ. ಆ ಯಜ್ಞದೊಳಗೆ ಇವರು ಒಬ್ಬ ಮಗ ಹುಡ್ತಾನೆ, ಬರ್ತಾನೆ. ಅವನಿಗೆ ನಂದಿ ಅಂತ ಹೆಸರಿಡ್ತಾರೆ. ಅವನು ಶಿವಭಕ್ತನಾಗ್ತಾನ, ದೊಡ್ಡ ಶಿವಭಕ್ತನಾಗ್ತಾನ. ಅಪ್ಪ ಮಗ ಇಬ್ಬರು ಶಿವ ಪೂಜೆ, ಜಪ, ತಪವನ್ನು ಮಾಡ್ತಿರ್ತಾರೆ. ಒಂದು ಸಾರಿ ಏನಾಗುತ್ತೆ, ಶಿಲಾದರ ಆಶ್ರಮಕ್ಕೆ ಮಿತ್ರಾವರಣ ಎಂಬ ಇಬ್ಬರು ಮುನಿಗಳು ಬರ್ತಾರೆ. ಬಂದಾಗ ಅಪ್ಪ ಮಗ ಇಬ್ಬರು ಒಳ್ಳೆ ರೀತಿಯಿಂದ ಅವರ ಸೇವೆಯನ್ನು ಮಾಡ್ತಾರೆ. ನಿಷ್ಠೆಯಿಂದ, ಭಕ್ತಿಯಿಂದ ಅವ್ರ ಸೇವೆ ಮಾಡ್ತಾರೆ. ಸೇವೆಯನ್ನು ಮಾಡಿ ವಾಪಸ್ ಹೋಗಬೇಕಾದ್ರೆ ಶಿಲಾದ ಮುನಿಗಳು ಅವರಿಗೆ ನಮಸ್ಕಾರ ಮಾಡಿದಾಗ ದೀರ್ಘಾಯುಷಿ ಭವ ಅಂತ ಆಶೀರ್ವಾದ ಮಾಡ್ತಾರೆ. ಆದ್ರೆ ಅದೇ ನಂದಿ ನಮಸ್ಕಾರ ಮಾಡಿದಾಗ ಒಳ್ಳೇದಾಗಲಿ ಅಂತ ಮಾಡ್ತಾರೆ. ಶಿಲಾದ ಮುನಿಗಳಿಗೆ ಚಿಂತೆ ಆಗುತ್ತಾ, ನನಗೆ ದೀರ್ಘಾಯುಷಿ ಆಗಲಿ ಅಂತ ಆಶೀರ್ವಾದ ಮಾಡಿದರು, ನಂದಿಗೆ ಯಾಕೆ ಒಳ್ಳೇದಾಗಲಿ ಅಂತ ಮಾಡಿದರು ಅಂತ ಅವ್ರನ್ನೇ ಕೇಳ್ತಾರೆ. ಮುನಿಗಳೇ, ನನ್ನ ಮಗನಿಗೆ ಯಾಕೆ ನೀವು ಒಳ್ಳೇದಾಗಲಿ ಅಂತ ಅಷ್ಟ ಅಂದ್ರಿ, ದೀರ್ಘಾಯುಷಿ ಭವ ಅಂತ ಯಾಕೆ ಅನ್ನಲಿಲ್ಲ ಅಂತ ಕೇಳಿದಾಗ, ನಿನ್ನ ಮಗ ಅಲ್ಪಾಯುಷಿ ಅದಾನ ಅಂತ ಹೇಳ್ತಾರೆ. ಆವಾಗ ಅವರು ಮನ್ಸಿಗೆ ಬೇಜಾರು ಮಾಡ್ಕೊಂಡು ಕೂಳ್ತಾರೆ. ನಂದಿ ಬಂದು ಕೇಳ್ತಾರೆ, ಯಾಕೆ ಬೇಜಾರು ಮಾಡ್ಕೊಂಡು ಕುಂತೀರಿ ಅಂತ. ನೀನು ಅಲ್ಪಾಯುಷ್ಯ ಇದೆ ಅಂತಪ್ಪ, ಅದಕ್ಕೆ ನನಗೆ ಭಾಳ ಬೇಜಾರಾತು ಋಷಿ ಮುನಿಗಳು ಹೇಳಿದರು ಅಂತ ಹೇಳ್ತಾರೆ. ಆವಾಗ ನೀವು ನನ್ನ ಶಿವನ ತಪಸ್ಸು ಮಾಡಿ ನಾನು ಪಡೆದಿರಲ್ಲ, ಅದೇ ಶಿವನನ್ನು ನಾನು ತಪಸ್ಸು ಮಾಡಿ ಅವ್ರನ್ನೇ ಕೇಳ್ತೀನಿ ಅಂತ ಹೇಳ್ತಾನೆ ನಂದಿ. ಹೋಗಿ ಘೋರವಾಗಿ ತಪಸ್ಸು ಮಾಡ್ತಾನೆ. ಶಿವ ಪ್ರತ್ಯಕ್ಷ ಆಗ್ತಾರೆ. ಆವಾಗ ಕೇಳ್ತಾರೆ ನಂದಿ, ನಿಂಗೇನು ವರ ಬೇಕು, ಯಾಕೆ ತಪಸ್ಸು ಮಾಡಿ ಅಂತ. ನಂದಿ ಶಿವ ಪ್ರತ್ಯಕ್ಷ ಆಗಿದ್ದು ಒಂದು ಖುಷಿಯೊಳಗೆ, ನನಗೇನು ಬೇಡ ಪ್ರಭು, ಸದಾ ನಾನು ನಿಮ್ಮ ಜೊತೆಗಿರ್ಬೇಕನ್ನೋದು ನನ್ನ ಆಸೆ ಅಂತ ಕೇಳ್ತಾನೆ. ಮುಗೀತಲ್ಲ, ಸದಾ ಅವ್ರ ಜೊತೆಗೆ ಇರೋದಂದ್ರೆ ದೀರ್ಘಾಯುಷ್ಯನ ಆಗ್ತಾರೆ. ಶಿವ ತಥಾಸ್ತು ಅಂದು ನಂದಿನ ತನ್ನ ಜೊತೆಗೆ ಕರ್ಕೊಂಡು ಹೋಗ್ತಾರೆ. ಆವಾಗಿಂದ ನಂದಿ ಸದಾ ಅವರ ವಾಹನವಾಗಿ ಅವರ ಮುಂದೆ ಅಂದ್ರೆ ಒಬ್ಬ ಸೇವಕನಾಗಿ ಇರ್ತಾರೆ. ಆಮೇಲೆ ನಂದಿಗೆ ನಂದೀಶ್ವರ ಅಂತ ಯಾಕಂತಾರಂದ್ರೆ, ಸಮುದ್ರ ಮಂಥನದೊಳಗೆ ಹಾಲಾಹಲ ಬರುತ್ತಾ, ಆವಾಗ ಶಿವ ಹಾಲಾಹಲ ಕುಡಿತಾರ. ಕುಡಿಯುವಾಗ ಒಂದು ಎರಡು ಹನಿ ಹಾಲಾಹಲ ಭೂಮಿಗೆ ಬೀಳುತ್ತೆ. ಆ ಭೂಮಿಗೆ ಬಿದ್ದ ಹಾಲಾಹಲ ಭೂಮಿ ಮೇಲೆಲ್ಲ ಹರಡಬಾರ್ದಂತ ನಂದಿ ಅದನ್ನು ತನ್ನ ನಾಲ್ಗೆಯಿಂದ ನೆಕ್ತಾರ. ಅಷ್ಟು ದೊಡ್ಡ ವ್ಯಕ್ತಿ ಆಗ್ತಾರೆ. ಅಂದ್ರೆ ಅಷ್ಟು ದೊಡ್ಡ ಶಿವಭಕ್ತನಿರ್ತಾನೆ. ಆವಾಗ ಶಿವ ಆ ಖುಷಿಗೆ ನೀನು ನಂದಿ ಅಷ್ಟೇ ಅಲ್ಲ, ಇನ್ಮೇಲೆ ನೀನು ನಂದೀಶ್ವರ ಅಂತ ಅವನಿಗೆ ಒಂದು ವರದಾನ ಕೊಡ್ತಾರೆ, ಅಂದ್ರೆ ಹೆಸರು ಕೊಡ್ತಾರೆ. ಕೇಳಿದ್ರಲ್ಲ ಯಾಕೆ ನಂದೀಶ್ವರ ಅಂತೀವಂತ. ಆಮೇಲೆ ದೇವಸ್ಥಾನದ ಮುಂದೆ ಎಲ್ಲರೂ ಕಿವಿಯೊಳಗೆ ಹೇಳ್ತೀವಿ. ಯಾಕೆ ಹೇಳ್ತೀವಂದ್ರೆ ಶಿವ ಯಾವಾಗ್ಲೂ ಧ್ಯಾನಸ್ಥರಾಗಿರ್ತಾರಲ್ಲ, ಹಾಗಾಗಿ ಭಕ್ತರ ಇಚ್ಛೆಗಳನ್ನು ಕೇಳಿಸ್ಕೊಳ್ಳಲ್ಲ. ಆವಾಗ ನಾವು ನಂದಿ ಕಿವಿಯೊಳಗೆ ಹೇಳಿದಾಗ ನಂದಿ ಭಗವಂತ ತನ್ನ ಧ್ಯಾನದಿಂದ ಎದ್ದಾಗ ಪ್ರತಿಯೊಬ್ಬ ಭಕ್ತರ ಇಚ್ಛೆಗಳನ್ನು ಹೇಳ್ತಾನಂತ. ಈ ಮುಖಾಂತರ ಇಚ್ಛೆಗಳು ಬೇಗ ಪೂರ್ಣ ಆಗ್ತಾವೆ. ಹಾಗಾಗಿ ನಾವೆಲ್ಲರೂ ನಂದಿಗೆ ಸಾಕ್ಷಾತ್ ಶಿವನಿಗೆ ಕೇಳೋಕ್ಕಿಂತ ಮುಂಚೆ ನಂದಿ ಕಿವಿಯೊಳಗೆ ಹೇಳಿದ್ರೆ ನಮ್ಮ ಆಶೆಗಳು ಬೇಗ ಈಡೇರ್ತಾವೆ. ಸ್ನೇಹಿತರೆ, ಕೇಳಿದ್ರಲ್ಲ ನಂದಿ ನಂದೀಶ್ವರ ಹೇಗಾದ ಅಂತ, ಶಿವನ ಮುಂದೆ ಯಾಕಿರ್ತಾನ ಅಂತ ಆ ಭಕ್ತರ ಆಶೆಗಳನ್ನು ಕೇಳಿಸ್ಕೊಂಡು ಶಿವನಿಗೆ ಹೇಳೋಕ್ಕೋಸ್ಕರನ ಅದಾರ. ಈ ಪವಿತ್ರವಾದನ್ನ ಒಂದು ಕಥೆಯನ್ನು ಕೇಳಿ ಎಲ್ಲರಿಗೂ ಶಿವ ಮತ್ತು ನಂದಿ ಇಬ್ಬರಿಗೂ ಆಶೀರ್ವಾದನೂ ನಮಗೆ ಸಿಗಲಿ. ಹಂಗೆ ಒಂದು ನಂದೀಶ್ವರನ ಒಂದು ಸಣ್ಣ ಮಂತ್ರ ಐತಿ, ಹೇಳ್ತೀನಿ ನೋಡಿರಿ. ನೀವು ನಾಳೆ ಒಂದು 2-3 ಸಾರಿ ಬೆಳಗ್ಗೆ 3 ಸಾರಿ ಅಥವಾ ಒಂದು ಸಾರಿ ಸಾಧ್ಯ ಆದ್ರೆ ಹೇಳ್ಕೊರಿ. ನೋಡಿರಿ, ಮಂತ್ರ ಈ ಥರ ಐತಿ. ಓಂ ತತ್ಪುರುಷಾಯ ವಿದ್ಮಹೇ ನಂದಿಕೇಶ್ವರಾಯ ಧೀಮಹಿ ತನ್ನೋ ವೃಷಭ ಪ್ರಚೋದಯಾತ್. ಅಂದ್ರೆ ನಂದಿ ಗಾಯತ್ರಿ ಮಂತ್ರ ಇದು. ಭಾಳ ಸರಳವಾದ ಮಂತ್ರ. ನಿಮ್ಗೆ ಎಷ್ಟು ಸಾಧ್ಯ ಐತೆ ಅಷ್ಟು ಹೇಳಿ ಆ ನಂದಿ ಮತ್ತು ನಂದಿ ಈಶ್ವರ ಇಬ್ಬರೂ ಕೃಪೆಯು ಪಾತ್ರ ಆಗೋಣ ಸ್ನೇಹಿತರೆ. Thanks for watching. ಎಲ್ಲರಿಗೂ ನಮಸ್ಕಾರ. ಓಂ ನಮಃ ಶಿವಾಯ. ಹರ ಹರ ಮಹಾದೇವ.